ಚಾನಲ್ಗೆ ಸ್ವಾಗತ. 7ನೇ ತರಗತಿ ಹಿಂದಿ ಪಾಠ 6, ಹಮಾರೆ ರಾಷ್ಟ್ರೀಯ ಪ್ರತೀಕ್. ಹಮಾರೆ ರಾಷ್ಟ್ರೀಯ ಪ್ರತೀಕ್ ಈ ಒಂದು ಪಾಠದಲ್ಲಿ ಬರುವಂಥ ಮೊದಲನೇದಾಗಿ ಡಿಕ್ಟೇಷನ್ ವರ್ಡ್ಸ್ ಅದಾವ. ಇಲ್ಲಿ ಬರೆದಿರುವಂಥ ಡಿಕ್ಟೇಷನ್ ವರ್ಡ್ಸು ನಾನು ಎಲ್ಲ ಪಾಠದಲ್ಲೂ ಮೊದಲನೇದಾಗಿ ಪಾಠ ಸುಲಭ ರೀತಿ ಅರ್ಥ ಆಗಲಿಕ್ಕೆ ಡಿಕ್ಟೇಷನ್ ವರ್ಡ್ಸನ್ನು ಮೊದಲನೇದಾಗಿ ತೋರಿಸ್ತೀನಿ. ಆಮೇಲೆ ಈ ಕಡೆ ನೋಡ್ಬೋದು, ಇಲ್ಲಿ ಪಾಠದಲ್ಲಿ ಬರುವಂಥ ಕ್ವಶನ್ ಆನ್ಸರ್, ಇಲ್ಲಿ ಬರೆದಿರುವಂಥ ಹಮಾರೆ ರಾಷ್ಟ್ರೀಯ ಪ್ರತೀಕ್ ಪಾಠದಲ್ಲಿ ಬರುವಂಥ ಕ್ವಶನ್ ಆನ್ಸರ್ನ ಬರೆದಿದ್ದೀವಿ. ಆಮೇಲೆ ಸರಿ ತಪ್ಪುಗಳು ಕೂಡ ಬರೆದಿದ್ದೀವಿ. ಆಮೇಲೆ ವಿರುದ್ಧಾರ್ಥಕ ಪದ, ಇಲ್ಲಿ ನೋಡ್ಬೋದು, ನವಿಲ್ ಚಿತ್ರ ಕೂಡ ತೆಗೆದಿದ್ದೀವಿ. ಇದಕ್ಕೆ ನಮ್ಮ ಕನ್ನಡದಲ್ಲಿ ಕೊಟ್ಟಿರ್ತಾರೆ, ಹಿಂದಿಯಲ್ಲಿ ಕೊಟ್ಟಂಥದಕ್ಕೆ ಕನ್ನಡದಲ್ಲಿ ಬರೀಬೇಕು ಈ ರೀತಿ. ಈ ಪಾಠದಲ್ಲಿ ಬರುವಂಥ ಹಮಾರೆ ರಾಷ್ಟ್ರೀಯ ಪ್ರತೀಕ್ ಈ ಪಾಠದಲ್ಲಿ ಬರುವಂಥ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು. ಹಮಾರೆ ರಾಷ್ಟ್ರೀಯ ಪ್ರತೀಕ್ ಈ ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.